ಬಡವರ ಕಷ್ಟಕ್ಕೆ ಮೋದಿ ಯೋಜನೆ ಪರಿಹಾರ: ಎಂಪಿ ಮುನಿಸ್ವಾಮಿ. ಪ್ರಧಾನಿ ಮೋದಿ ವಿಶ್ವ ಕಂಡ ಶ್ರೇಷ್ಠ ನಾಯಕರಾಗಿದ್ದಾರೆ. ಚಿಂತಾಮಣಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ. ಚಿಂತಾಮಣಿ: ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೇಂದ್ರ ಸರ್ಕಾರದ ಸೌಲಭ್ಯ ದೊರಕುವಂತೆ ಮಾಡುವುದೇ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಎಸ್ ಮುನಿಸ್ವಾಮಿ ನುಡಿದರು. ನಗರದ ಜಿಲ್ಲಾ ಗ್ರಂಥಾಲಯದ ಆವರಣದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಯಲ್ಲಿ ಮಾತನಾಡಿ, ಪ್ರಧಾನಿ ಮೋದಿ ತಮ್ಮ ಕಾರ್ಯವೈಖರಿಯಿಂದ ವಿಶ್ವ ಕಂಡ ಶ್ರೇಷ್ಠ ನಾಯಕರಾಗಿದ್ದು, ದೇಶದ ಪ್ರಜೆಗಳ ಶ್ರೇಯಸ್ಸಿಗಾಗಿ ಸದಾ ಸೇವಾ ನಿರತರಾಗಿದ್ದಾರೆ ಎಂದರು. ಮಧ್ಯಮ ವರ್ಗದಲ್ಲಿ ಜನಿಸಿದ ಮೋದಿ ತಾವು ಅನುಭವಿಸಿದ ಕಷ್ಟವನ್ನು ದೇಶದ ಜನತೆ ಅನುಭವಿಸಬಾರದೆಂದು ಹಲವು ಯೋಜನೆ ರೂಪಿಸಿದ್ದು, ಯಾವುದೇ ಜಾತಿ, ಧರ್ಮ, ಪಕ್ಷ ಭೇದವಿಲ್ಲದೆ ಎಲ್ಲ ಪಕ್ಷಗಳ ಜನತೆ ಪಡೆದುಕೊಳ್ಳುವಂತೆ ಮಾಡಿದ್ದಾರೆ ಎಂದು ತಿಳಿಸಿದರು. ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ಸ್ವಯಂ ಉದ್ಯೋಗಕ್ಕಾಗಿ ಪೂರಕವಾಗಿ ಅಕ್ಕಸಾಲಿಗರು, ಬಡಗಿ, ಚಮ್ಮರ, ಟೈಲರಿಂಗ್, ಬುಟ್ಟಿ ಹೆಣೆಯುವುದು, ಬೊಂಬೆ ತಯಾರಿಕೆ ಕೈಗೊಳ್ಳುವವರಿಗೆ 1 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಪಡೆದುಕೊಳ್ಳಬೇಕೆಂದರು. ದೇವನಹಳ್ಳಿ ವೇಣುಗೋಪಾಲ್, ಬಿಜೆಪಿ ನಗರ ಅಧ್ಯಕ್ಷ ಮಹೇಶ್ ಪೈ, ಗ್ರಾಮಾಂತರ ಮಂಡಲಾಧ್ಯಕ್ಷರು ಶಿವಾರೆಡ್ಡಿ, ರಾಜಶೇಖರ ರೆಡ್ಡಿ, ಪ್ರತಾಪ್, ಮಂಜುನಾಥಾಚಾರಿ, ದೇವರಾಜ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಶಂಕರ್ಲಾಲ್, ಸಲಹೆಗಾರ ನಾರಾಯಣಸ್ವಾಮಿ ಹಾಜರಿದ್ದರು.
ಎಲ್ಲರೂ ಕೊಡ್ಬೇಕು. ಚಪ್ಪಾಳೆ ಹೊಡಿಬೋದು. ರೈಲ್ವೆ ಸ್ಟೇಷನ್ ಅಲ್ಲಿ ಪರವಾಗಿಲ್ಲ ತಿಳ್ಕೊಳ್ತೀವಿ. ಅವ್ರ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಅಂತ ನೀವೆಲ್ಲ ತಿಳ್ಕೊಂಡ್ರಿ, ಎಲ್ಲ ಹೇಳಿದ್ರು. ರೈಲ್ವೆ ಸ್ಟೇಷನ್ ಅಲ್ಲಿ ಅವ್ರ ತಂದೆ ಟೀ ಮಾಡ್ತಾ ಇದ್ರೆ, ಇವ್ರು ಸ್ಕೂಲ್ಗೆ ಹೋಗಿ ಬಿಳಿರ್ತಕ್ಕಂಥ ಟೈಮಲ್ಲಿ ಹೋಗಿ ಅವ್ರ ತಂದೆ ಯಾರ್ಯಾರು ಟೀ ಕೊಟ್ಬಿಟ್ಟು ಬಂದ್ರೆ ಅಂತ ಹೇಳ್ತಾ ಇದ್ರೆ, ಎಲ್ಲರಿಗೂ ಕೊಟ್ಬಿಟ್ಟು ಬರ್ತಾ ಇದ್ರು ಅವರು. ಅಂದ್ರೆ ಬಡವರು ಸಾವುಕಾರಲ್ಲ ಅಂತ ಗೊತ್ತಾಯ್ತಲ್ವಾ? ಬಡಸ್ತನ ಅಂದ್ರೆ ಏನಂತ ಗೊತ್ತಿತ್ತು ಅವ್ರಿಗೆ, ಹಸಿವು ಅಂದ್ರೇನು ಏನು ಅಂತ ಗೊತ್ತಿತ್ತು ಅವ್ರಿಗೆ. ರೈತರದೇನ್ ಸಮಸ್ಯೆ, ಬಡವ್ರದೇನ್ ಸಮಸ್ಯೆ, ಕಾರ್ಮಿಕರದೇನ್ ಸಮಸ್ಯೆ, ಮಹಿಳೆಯರದೇನ್ ಸಮಸ್ಯೆ, ಯುವಕರದೇನ್ ಸಮಸ್ಯೆ ಅಂತ ಹೇಳಿ ಅವ್ರ ವಿದ್ಯಾಭ್ಯಾಸ ಟೈಮಲ್ಲಿ ಇಡೀ ದೇಶ ಸುತ್ತಿ ಈ ಸಮಸ್ಯೆಗಳೆಲ್ಲ ಇದೆ, ಇದನ್ನೆಲ್ಲ ಬಗೆಹರಿಸಬೇಕಂದ್ರೆ ಏನೇನು ಯೋಜನೆಗಳನ್ನ ತರಬೇಕು ದೇಶದಲ್ಲಿ ಅಂತ ಹೇಳಿ ಯೋಚನೆ ಮಾಡಿದ್ರು ಅವರು.
ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಒಂದು ಟೀಮ್ ಆಗ್ತಾ ಇರ್ತಕ್ಕಂಥವ್ರ ಮಗನು ಗುಜರಾತ್ ಅಲ್ಲಿ 4 ಬಾರಿ ಮುಖ್ಯಮಂತ್ರಿ ಆದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ದೆಹಲಿಯಲ್ಲಿ 2 ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ 3ನೇ ಬಾರಿನೂ ಪ್ರಧಾನಮಂತ್ರಿ ಆಗ್ತಾರೆ ಇಲ್ಲ? ಆಗ್ತಾರೆ. ಅದು ಕಷ್ಟಪಟ್ಟು ರೇಷನ್ ಇನ್ನೊಂದು ಕೂಲಿ ನಾಲಿ ಮಾಡಿ ಸಂಪಾದನೆ ಮಾಡ್ಕೊಂಡು ಮನೆಗೆ ತಂದು ಕೊಡ್ತಾರೆ. ತಾಯಿ ಅಡಿಗೆ ಮಾಡಿ ಮಕ್ಕಳಿಗೆ ಹಾಕ್ಬೇಕು ಅಂತ ಹೇಳಿ ರೆಡಿಯಾಗಿ ಇಟ್ಕೊಂಡಿರ್ತಾರೆ. ಮಕ್ಕಳು ಎಲ್ಲೋ ಹೋಗಿ ಬಂದು ಅವ್ರು ಊಟ ಮಾಡಿಲ್ಲ ಅಂದ್ರೆ ತಂದೆ ತಾಯಿಗೆ ಇಬ್ರಿಗೂ ಬೇಜಾರಾಗುತ್ತೆ. ಆಗುತ್ತಾ ಇಲ್ಲ? ಮಕ್ಕಳು ಕಷ್ಟಪಟ್ಟು ಅಲ್ಲಿ ಕೂಲಿ ಮಾಡಿ ಅಲ್ಲಿ ಮಾಡಿ ಮೂಟೆ ಹೊತ್ತು ಕಳೆ ಹೊತ್ತು ಎಲ್ಲ ಇದು ಮಾಡಿ ರೇಷನ್ ತಂದೆ, ಈ ನನ್ನ ಮಕ್ಕಳಿಗೆ ಮಾಡಿದ್ದೆ ನಾನು, ಇವ್ರು ಊಟ ಮಾಡಿಲ್ಲ ಅನ್ನೋ ಬೇಜಾರು. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಏನೇನು ಯೋಜನೆಗಳನ್ನ ತಂದಿದ್ರೆ ಅದನ್ನ ಜನಗಳಿಗೆ ತಲುಪಿಸ್ಬೇಕು. ಅದು ತಲುಪಿಲ್ಲ ಅಂದ್ರೆ ನನಗೆ ಸಮಾಧಾನ ಇಲ್ಲ ಅಂತ ಹೇಳಿ ಅದು ಓಟ್ ಕೇಳಕ್ ಬಂದಿರೋದಲ್ಲ. ನಾನು ಇಂಥ ಯೋಜನೆಗಳನ್ನ ತಂದಿದ್ದೀನಿ, ನೀವು ಅದರ ಫಲಾನುಭವಿಗಳಾಗಿದ್ದೀರಾ? ಒಂದ್ ವೇಳೆ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಯಾವ ತರ ಅದರ ಫಲಾನುಭವಿಗಳಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ಬಂದಿರೋದು. ಸನ್ಮಾನ್ಯ ಮೋದಿ ಬಡತನ ಎಲ್ಲ ಅನುಭವಿಸಿರೋದ್ರಿಂದ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಇಡೀ ದೇಶದಲ್ಲಿ ಜನ ನೋಡಿದ್ರೆ ನಮ್ಮ ಮನೆಗಳಲ್ಲಿ ಮೈ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ರು. ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಅವೆ, ಗೌರ್ಮೆಂಟ್ ಹಾಸ್ಪಿಟಲ್ ಇದಾವೆ. ಪ್ರೈವೇಟ್ ಹಾಸ್ಪಿಟಲ್ ನಮ್ಮ ಮನೇಲಿ ಯಾರಾದ್ರೂ ಪೇಷಂಟ್ ಕರ್ಕೊಂಡು ಹೋದ್ರೆ ನೋಡೋರು ಬಂಗಾರದ ತಾಲಿನ, ಯಜಮಾನರು ಕರ್ಕೊಂಡು ಹೋದ್ರೆ ಅಮ್ಮನ್ ನೋಡೋರು ಬಂಗಾರ ತಾಲಿನ, ಬಂಗಾರ ವಾಲೆನ, ಅವ್ರು ಕರ್ಕೊಂಡ್ ಬಂದಿರ್ತಕ್ಕಂಥವ್ರು ಹೆಂಗಿದ್ದಾರೆ, ಕಾಸಿರೋರ, 2-3 ಲಕ್ಷ ಬಿಲ್ ಆದ್ರೆ ಕಟ್ತಾರ? ಸಾರ್ ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ ಉಳಿಸ್ಕೊಳ್ಳಿ ಸಾರ್ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋರು ಸಿಗ್ತಾರ ಬಕ್ರಗಳು ಅಂತ ಕಾಯ್ತಾ ಇರೋರು. ಬಡತನ ಬದುಕಲೇಬೇಕು ಸರ್. ಮನೆ ಮಟ್ಟ ಹೋದ್ರೆ ಸರಿಲ್ಲ, ಸರಿನೇ ನೀವು ಟ್ರೀಟ್ಮೆಂಟ್ ಕೊಡಿ ಸರ್, ನಾವು ಕಟ್ತೀರಿ ಅಂತ ಹೇಳೋರು. ಎಷ್ಟೋ ಜನ ಮನೆ ಮಠದ ಪತ್ರಗಳು ಇಟ್ಕೊಂಡು ಲೀಡರ್ ಹತ್ರ ಹೋಗೋರು ಊರುಗಳಲ್ಲಿ, ಗ್ರಾಮ ಪಂಚಾಯತಿ ಚೇರ್ಮನ್ ಅವ್ರ ಹತ್ರ ಇವ್ರ ಹತ್ರ ಎಲ್ಲರ ಹತ್ರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕಾಸಿಲ್ಲ ಅಂತ ವಾಪಸ್ ಕಳಿಸೋರು. ಕೆಲವರು 50,000 ಕೊಡ್ತೀನಿ ನಿಮ್ಮ ಮನೆ ಪೇಪರ್ ಕೊಡು ಅಂದರು, ಇಲ್ಲಾಂದ್ರೆ ಏನಾದ್ರು ಜಮೀನು ಕೊಡು ಅಂತ ಹೇಳೋರು. ಎಷ್ಟೋ ಜನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ತಂದೆ ಅಥವಾ ತಾಯಿ ಇಲ್ಲ ಅಜ್ಜ ಅಜ್ಜಿ ಯಾರು ಅಣ್ಣ ತಮ್ಮದ್ರು ಯಾರು ಅಡ್ಮಿಟ್ ಮಾಡಿದ್ರೆ ಇನ್ನೊಬ್ರು ಊರಲ್ಲಿ ಬಂದು ಕಾಸುಗಳಗೋಸ್ಕರ ಬರೋರು. ಅಲ್ಲಿ ಅಣ್ಣ ಫೋನ್ ಮಾಡ್ತಾರೆ ತಮ್ಮ, ಅಣ್ಣ ಡಾಕ್ಟರ್ ಮಾತ್ರೆ ಇಂಜೆಕ್ಷನ್ ಬರ್ಕೊಟ್ಟವ್ರೆ, ಜಲ್ದಿ ಬರ್ಬೇಕಂತ ಇಂಜೆಕ್ಷನ್ ಬೇಗ ಹಾಕಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆಗ್ತೈತೆ ಅಂತ ಹೇಳೋರು. ಇರೋ ನಾನು ಗೋಪಣ್ಣ ಕಾಸು ಕೇಳಿದ್ದೀನಿ, ಅವ್ನ ಮನೆ ಹತ್ರ ಕಾಯ್ತಾ ಇದ್ದೀನಿ, ಮಹೇಶಣ್ಣವ್ರ ಮನೆ ಹತ್ರ ನಾವು ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜು, ಇನ್ನೊಂದ್ ಕಡೆ ದೇವನಹಳ್ಳಿ, ಜಾಲಪ್ಪ ಹಾಸ್ಪಿಟಲ್ ಎಲ್ಲೇ ಹೋಗಿ ನಮ್ಗೆ ಆಕ್ಸಿಜನ್ ಬೆಡ್ ಬೇಕು ಅಂತ ಹೇಳಿ ಅಲ್ಲಿ ಅಡ್ಮಿಟ್ ಮಾಡಕ್ ಹೋದ್ರೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ಆಯುಷ್ಮಾನ್ ಭಾರತ್ ಕಾರ್ಡ್ ನರೇಂದ್ರ ಮೋದಿ ಅವ್ರು ಕೊಟ್ಟಿದ್ರಲ್ಲ, ಅವ್ರು ಕಾಸು ಕಟ್ತಾರೆ ಅಂತ ಹೇಳಿ ನಮ್ಮನ್ನೆಲ್ಲ ಅಡ್ಮಿಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಟ್ರು. ಆಯುಷ್ಮಾನ್ ಭಾರತ್ ಕಾರ್ಡ್ ಒಂದಿದ್ರೆ ನಮ್ಮ ಹತ್ರ ಜೋಬಲ್ಲಿ 5 ಲಕ್ಷ ರೂಪಾಯಿ ಐತೆ. ಹಾಸ್ಪಿಟಲ್ ಎಮರ್ಜೆನ್ಸಿ ಅಂದ್ರೆ ನಾವು ಟ್ರೀಟ್ಮೆಂಟ್ ಕೊಡಿಸ್ಬೋದು. ರಾತ್ರಿ 1 ಗಂಟೆ, 2 ಗಂಟೆ ಎಲ್ಲೇ ಹೋದ್ರೂ ಆಯುಷ್ಮಾನ್ ಭಾರತ್ ಕಾರ್ಡ್ ಅಲ್ಲಿ ಇಂತಿಂತ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಬೋದು ಅಂತ ಹೇಳ್ತಿರ್ತೈತೆ. ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಿಸ್ಬೋದು. ಅಲ್ಲಿ ನಿನ್ ಕರ್ಗ ಇದೆಯಾ, ನಿನ್ ಬೆಳಗ ಇದೆಯಾ, ನೀನ್ ಹಳೆ ಬಟ್ಟೆ ಹಾಕೊಂಡ್ ಬಂದಿದ್ಯಾ, ಹೊಸ ಬಟ್ಟೆ ಹಾಕೊಂಡ್ ಬಂದಿದ್ಯಾ, ನೀನ್ ಹಿಂದೂನಾ, ನೀನ್ ಮುಸ್ಲಿಮ್ಸ, ನೀನ್ ಕಾಂಗ್ರೆಸ್, JDS, BJP, ಇದನ್ನೇನು ನೋಡಲ್ಲ. ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆಯಾ, ಬಂದ್ರೆ ಅಂತಾರೆ. ಇಲ್ಲ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗು ಅಂತಾರೆ ಅಲ್ಲಮ್ಮ. ಅದಕ್ಕೋಸ್ಕರ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಳ್ಳೋಂಥದ್ದು ಏನಂದ್ರೆ, ಆಯುಷ್ಮಾನ್ ಭಾರತ್ ಕಾರ್ಡ್ 10 ನಿಮಿಷ ನಿಮ್ಗೆ ಕೊಡತ್ತೆ ಅಲ್ಲಮ್ಮ. ಒಂದು ಆಧಾರ್ ಕಾರ್ಡ್ ತಗೊಂಡೋಗಿ ಕೊಟ್ರೆ ನಿಮ್ಗೂ BP sugar ಏನು ಬರ್ಕೊಡ್ದು ನೀವು ಆರೋಗ್ಯ ಇರ್ಬೇಕಂತ ಹೇಳಿದ್ರೆ ನಮ್ಮ ಜನಕ್ಕೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಡೋದ್ರಲ್ಲಿ ಸತಾಯಿಸ್ಕೊಡುದು. ಏನಮ್ಮ ಇದೆಲ್ಲ ಶುರು ಆಗ್ತದೆ ಅಲ್ಲ ಡಾಕ್ಟ್ರೆ? ಕರೋನಾ ಇಂಜೆಕ್ಷನ್ ಹಾಕ್ಕೊಂಡಿದ್ದೀರಲ್ಲ, ಮತ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆಲಿದ್ರು, ರೆವಿನ್ಯೂ ಇಲಾಖೆಯವರು ನಮ್ಮ ಜೊತೆಲಿದ್ರು, ನಗರಸಭೆಯವರು ನಮ್ಮ ಜೊತೆಲಿದ್ರು, ಪತ್ರಕರ್ತರಂತೂ ದಿನ ನಮ್ಮ ಜೊತೆಲೆ ಅದ್ರ ಬಗ್ಗೆ ಯಾವ ತರ ಅವೇರ್ನೆಸ್ ಮೂಡಿಸ್ಬೇಕು, ಹೆಂಗ್ ಇದ್ ಮಾಡ್ಬೇಕು, ಯಾವ ತರ ಹತ್ರ ಕಾಯ್ಬೇಕು, ಏನೇನ್ ಸೇಫ್ಟಿ ಮೆಜರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಪತ್ರಕರ್ತರು ನಮ್ಮ ಜೊತೆಲಿದ್ರು. ನಮ್ಮ ಲೀಡರ್ಗಳಂತೂ ಯಾರ್ಯಾರು ಅಕ್ಕಿ ಇಲ್ಲ, ಯಾರ್ಯಾರು ಮಾತ್ರೆ ಇಲ್ಲ, ಯಾರ್ಯಾರು ರೇಷನ್ ಇಲ್ಲ, ಇದನ್ನ ಕೊಡೋದು, ಯಾರ್ಯಾರು ಬಾಕ್ಸ್ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಒಂದ್ ವೇಳೆ ನರೇಂದ್ರ ಮೋದಿ ಅವರು ನೀನ್ ಕಾಂಗ್ರೆಸ್, ನೀನ್ ಬಿಜೆಪಿ, ನೀನ್ JDS ಅಂತ ಹೇಳಿ ಏನಾದ್ರು ನೋಡಿದ್ರೆ ಎಷ್ಟು ಜನ ಗೊತ್ತಾಯ್ತು? ಕರೆಂಟ್ ಫ್ರೀ ಕೊಟ್ಟರು, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು. ಲಾಕ್ ಡೌನ್ ಮಾರ್ಕೆಟ್ಗಳು ಬಂದು, ಅಂಗಡಿ ಬಂದು, APMC market ಬಂದು, ರೈಲ್ ಬಂದು, ಬಸ್ ಬಂದು, ದಿನ ಕೂಲಿ ಮಾಡಿ ಜೀವನ ಮಾಡೋಂಥವ್ರು ಏನ್ ಮಾಡ್ಬೇಕು ಹೊಟ್ಟೆ ಪಾಡಿಗೆ ಅಂತ ಹೇಳಿ ಯೋಚನೆ ಮಾಡಿದ್ರು ನರೇಂದ್ರ ಮೋದಿ ಅವರು. ಯೋಚನೆ ಮಾಡಿ ಯಾರಿಗೂ ಹಸಿವಿನಿಂದ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಇಡೀ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನನು ಸೇಫ್ಟಿ ಆಗಿರ್ಬೇಕಂತ ಹೇಳಿ ಯಾವ ತರ ಇಂಜೆಕ್ಷನ್ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟರು, ಅದೇ ರೀತಿಯಲ್ಲಿ ಮನೆಗಳಲ್ಲಿ ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, ನಾಲ್ಕು ಜನ ಇದ್ರೆ 40 ಕೆಜಿ, ಐದು ಜನ ಇದ್ರೆ 50 ಕೆಜಿ. 32 ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಯಾರು? ಯಾರು? ಮೋದಿಯವರು. ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು.
ಯಾರ ಏನೋ ಹೇಳೋದಿತ್ತು. ಹೌದಾ? ನರೇಂದ್ರ ಮೋದಿ ಅವರು 5 ಕೆಜಿ ಕೊಡ್ತಾವ್ರೆ. ಈಗ ಕೋಳಿ ಕಾಕಿನೂ ತಿನ್ನಲ್ಲ ಅಂತ ಅವ್ರು ಕೊಡ್ತಾವ್ರೆ. ಅದಕ್ಕೆ ನೀವೆಲ್ಲರೂ ಹೋಗಿ ಹೇಳ್ಬೇಕು, ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಅಕ್ಕಿನ ದಯವಿಟ್ಟು ಕೊಡಿ ನಮ್ಗೆ 5 ಕೆಜಿ. ನಾವು ರಾಗಿಗೆಲ್ಲ ಬೆಳ್ಕೊತೀವಿ, ಸಿಗ್ತೈತೆ ಹಳ್ಳಿಗಳಲ್ಲೆಲ್ಲ, ನಮ್ ಕಡಿಮೆ ರೇಟಲ್ಲಿ ಸಿಗುತ್ತೆ. ನೀನ್ ಮಣ್ಣೆಲ್ಲ
ಭಾರತ
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
2047ಕ್ಕೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವಸಾಹತು ಮನಸ್ಥಿತಿಯ.
ವಸಾಹತು